ಗುಂಡಣ್ಣ ಮತ್ತೆ ವಸಂತಣ್ಣ ಅವ್ರನ್ನ ನೋಡಬೇಕು, ಮಾತನಾಡಿಸ್ಬೇಕು ಅಂತ ತುಂಬಾನೇ ದೂರದ ಊರಿನಿಂದ ಅಭಿಮಾನಿಗಳು ಬಂದಿದ್ರು. ಅದೇ ರೀತಿ ಮಳೆ ಇದ್ರೂ ಕೂಡ ನೆನ್ಕೊ ಬಂದು ವಸಂತಣ್ಣ ಅವ್ರನ್ನ ಮೀಟ್ ಮಾಡಿ Abhimanyuನ ನೋಡಿ ಆ, ವಸಂತಣ್ಣ ಮತ್ತೆ ಗುಂಡಣ್ಣ ಅವರಿಗೆ ಸನ್ಮಾನವನ್ನ ಮಾಡಲಾಗುತ್ತಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದ್ಭುತ ಸುಂದರ ಕ್ಷಣ ಅಂತ ಹೇಳ್ಬೋದು. ಇವರ ಒಂದು ಸಾಧನೆ ಅಪಾರ. ಯಾವ ಒಂದು ಆ, ಬೇರೆ ಸಾಧನೆಗಾರರಿಗಿಂತ ಕೂಡ ಇವರು ಕಡಿಮೆ ಇಲ್ಲ, ಒಳ್ಳೆ ಸಾಧನೆಯನ್ನ ಮಾಡಿದಂಥವ್ರು. ಸೊ ಇವರನ್ನ ಕಂಡ್ರೆ ತುಂಬಾ ಜನರಿಗೆ ಇಷ್ಟ, ಅಷ್ಟೇ ಪ್ರೀತಿಯನ್ನ ಕೊಡ್ತಾರೆ ಅಭಿಮಾನಿಗಳು. ವಸಂತಣ್ಣ ಮತ್ತೆ ಗುಂಡಣ್ಣ, ಆ, Bhima ಮಾವುತ ಮತ್ತೆ Abhimanyu ಮಾವುತ. ಸೊ ಒಂದು ಪ್ರೀತಿಯ ಫೋಟೋ ಗಿಫ್ಟ್ ಅನ್ನು ಸಹ ಅಭಿಮಾನಿಗಳು ಕೊಡ್ತಾರೆ, ಸನ್ಮಾನವನ್ನು ಸಹ ಮಾಡ್ತಾರೆ. ಇವರ ಒಂದು ಅಭಿಮಾನ ಇದೇ ರೀತಿ ಇರಬೇಕು, ಎಲ್ಲ ಆನೆ ಮೇಲೂ ಕೂಡ ಇರಬೇಕು. ನೀವೇನಂತೀರಾ? ಆ, ನಿಮಗೂ ಕೂಡ Abhimanyu ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. Abhimanyu ಕುಟುಂಬದವರು ಕೂಡ ಚೆನ್ನಾಗಿರ್ಬೇಕು, ವಸಂತಣ್ಣ ಅವರ ಕುಟುಂಬ ಕಂಪ್ಲೀಟ್ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಆನೆನೂ ಕೂಡ ಇದೇ ರೀತಿ ಇಷ್ಟಪಡಬೇಕು.
ನೀವು ಬನ್ನಿ.
ಮೊಬೈಲ್.
ಹಾ.
ಹಾಂ, ಒಂದು ಬಲ್ಲ.
ಆಯ್ತು.
ಕಟ್ ಮಾಡು ಅಲ್ಲೇ.